Hi hello friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಮತ್ತು ನಾವು friday ಯಾವ ಟೆಂಪಲ್ಗೆ ಹೋಗಿದ್ವಿ ಅಂತ ನಿಮಗೆ ತೋರಿಸ್ತೀನಿ, ಬನ್ನಿ ಫ್ರೆಂಡ್ಸ್ ನೋಡೋಣ.
ಫ್ರೆಂಡ್ಸ್, ನಾನು ತರಕಾರಿ ತರೋಣ ಅಂತ ಹೇಳಿ ಮಾರ್ಕೆಟ್ಗೆ ಹೋಗಿದ್ದೆ. ಫ್ರೆಂಡ್ಸ್, ತರಕಾರಿ ಎಲ್ಲ ತುಂಬ ರೇಟಾಗಿತ್ತು. ಹಾಗೆ ನಮ್ಮನೇಲಿ ಅಕ್ಕಿ ಹಿಟ್ಟು ಕೂಡ ಖಾಲಿಯಾಗಿತ್ತು, ಅದನ್ನು ಕೂಡ ಹಾಕಿಸ್ಕೊಂಡು ತೊಗೊಬಂದೆ. ನಮ್ಮಮ್ಮ ಗದ್ದೆಯಲ್ಲಿ ಸೊಪ್ಪಿದೆ ಅಂತ ಹೇಳಿ ಕೊಟ್ಟು ಕಳಿಸಿದ್ರು, ಅದನ್ನು ನಾನು ಮರ್ಸೊಪ್ಪು ಮಾಡೋಣ ಅಂತ ಹೇಳಿ ಎಲ್ಲ ರೆಡಿ ಮಾಡಿಕೊಂಡೆ. ಫ್ರೆಂಡ್ಸ್, ಮರ್ಸೊಪ್ಪಿಗೆ ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿ ಹಾಗೆ ಕುಕ್ಕರಿಗೆ ಹಾಕಿದ ಮೇಲೆ ಸ್ವಲ್ಪ ಅರಿಶಿನ, ಜೀರಿಗೆ ಹಾಕಿಬಿಟ್ಟು ಕುಕ್ಕರ್ನ ಗ್ಯಾಸ್ ಮೇಲೆ ಇಟ್ಟು ಒಂದು ನಾಲ್ಕೈದು ವಿಷಲ್ನ ಹೊಡೆಸ್ಕೊಂಡೆ. ಫ್ರೆಂಡ್ಸ್, ಮರ್ಸೊಪ್ಪಿಗೆ ಒಂದು ನಾಲ್ಕೈದು ವಿಷಲ್ ಹೊಡೆಸ್ಕೊಂಡ್ರೆ ತುಂಬ ಟೇಸ್ಟಿಯಾಗಿರುತ್ತೆ ಸಾಂಬಾರು. ನಾನು ಯಾವಾಗಲೂ ಗದ್ದೆ ಸೊಪ್ಪು ತಂದರೆ ಇದೇ ಥರ ಮಾಡೋದು. ನೋಡಿ ಫ್ರೆಂಡ್ಸ್, ನೀವು ಒಂದು ಸಲ ಮಾಡಿ, ತುಂಬ ಚೆನ್ನಾಗಿರುತ್ತೆ. ನಮ್ಮ ಅತ್ತೆ ನಮ್ಮ ಮಾವ ಬರ್ತೀನಿ ಅಂದರು, ಹಾಗೆ ನಾನು ಬೇಗ ಅಡುಗೆ ಮುಗಿಸಿ ಸೊಪ್ಪಿನ ಸಾಂಬಾರಿಗೆ ಮುದ್ದೆ ಮತ್ತು ಅನ್ನ ಮಾಡಿದೆ. ಮತ್ತು ನಮ್ಮ ಮಾವ ಬಂದರು, ನಮ್ಮ ಮೈದ್ನನ ಮಗನೂ ಕರ್ಕೊಬಂದಿದ್ರು. ಅವನು ಬ್ರೆಡ್ಡು ಜಾಮಿಗೆ ಮುನ್ಸ್ಕೊಂಡು ಸೈಡಿಗೆ ಹೋಗಿ ನಿಂತಿದ್ದ. ಆಮೇಲೆ ನಮ್ಮನೆಯವರು ಹೋಗಿ ಬ್ರೆಡ್ ಜಾಮು ಕೊಟ್ಟು ಅವನಿಗೆ ಸಮಾಧಾನ ಮಾಡಿ ಕರ್ಕೊಂಡು ಬಂದರು. ನಮ್ಮ ಮಾವ ಮತ್ತು ನಮ್ಮ ಅತ್ತೆ ನಾಳೆ friday ಇದೆಯಲ್ಲ, ಎಲ್ಲಾದರೂ ಟೆಂಪಲ್ಗೆ ಹೋಗಿ ಬರೋಣ ಅಂತ ಹೇಳಿ ಕೇಳಿದ್ರು. ಹ್ಞೂ ಸರಿ ಹೋಗಿ ಬರೋಣ ಅಂತ ಹೇಳಿದ್ದಕ್ಕೆ ಯಾವ ಟೆಂಪಲ್ ಅಂದಿದ್ದಕ್ಕೆ ಸೂರ್ಯನಾರಾಯಣ ಟೆಂಪಲ್ ಅಂದರು. ನಾನು ಯಾವಾಗಲೂ ಹೋಗಿಲ್ವಲ್ಲ ಅಂತ ಹೇಳಿ ಹ್ಞೂ ಅಂತ ಹೇಳಿದೆ. ಫ್ರೆಂಡ್ಸ್, ನಮ್ಮ ಅತ್ತೆ ಏನಾದರೂ ಸ್ನ್ಯಾಕ್ಸ್ ಮಾಡ್ಕೊಂಡು ತೊಗೊಂಡೋಗೋಣ, ಹೋಗ್ತಾ ತಿಂತಾ ಹೋಗ್ಬೋದು ಅಂತ ಹೇಳಿದ್ರು. ನಾನು ಮನೇಲಿ ಸ್ವಲ್ಪ ಗರ್ಜಿಕಾಯಿ ಪುಡಿ ಇತ್ತು, ಅದನ್ನು ನಾನು ಗರ್ಜಿಕಾಯಿ ಮಾಡೋಣ ಅಂತ ಹೇಳಿ ರೆಡಿ ಮಾಡಿಕೊಂಡೆ. ನಮ್ಮ ಅತ್ತೆ ಸಾಕು ಇದೇ ಮಾಡು ಅಂತ ಹೇಳಿದ್ರು. ಫ್ರೆಂಡ್ಸ್ ನೋಡಿ, ಗರ್ಜಿಕಾಯಿ ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ. ನಮ್ಮ ಅತ್ತೆಗೂ ಕೂಡ ಇಷ್ಟ ಆಯಿತು. ರಾತ್ರಿ ಬೇಗ ಮಲ್ಕೊಂಡು ಬೆಳಗ್ಗೆ ನಾವು ಐದು ಗಂಟೆಗೆ ಎದ್ವಿ, ನಾನು ಮತ್ತು ನನ್ನ ಮಕ್ಕಳಿಬ್ಬರು. ನಮ್ಮ ಮಾವ ನೀವು ಬೇಗ ಹೊರಟಿರಿ, ನಾನು ಬಂದು ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರು. ನಾನು ಬೇಗ ಸ್ನಾನ ಮಾಡಿಕೊಂಡು ಪೂಜೆ ಎಲ್ಲ ಮುಗಿಸಿ ನಮ್ಮ ಮಾವ ಬರೋದನ್ನೇ ಕಾಯ್ತಾ ಇದ್ದೆ. ನಮ್ಮ ಮಾವ ಬಂದು ನಮ್ಮನ್ನು ಕರ್ಕೊಂಡೋದ್ರು. ಅಲ್ಲಿ ನಮ್ಮ ಅಮ್ಮರ ಮನೆ ಹತ್ರ ಆಟೋ ನಿಲ್ಲಿಸಿ ನಾವು ಸ್ಟ್ಯಾಂಡಿಗೆ ಒಂದು ಹತ್ತು ನಿಮಿಷ ಆಗುತ್ತೆ, ಅದಕ್ಕೆ ನಡ್ಕೊಂಡು ಹೋಗೋಣ ಅಂತ ಹೇಳಿ ಬಸ್ಸಿಗೆ ಹೋಗೋಣ ಅಂತ ಹೋಗ್ತಾ ಇದ್ವಿ. ಫ್ರೆಂಡ್ಸ್, ನಾವು ಸ್ಟ್ಯಾಂಡಿಗೆ ರೀಚ್ ಆದ್ವಿ. ಅಲ್ಲೆಲ್ಲರೂ ಧರ್ಮಸ್ಥಳ ಬಸ್ ತುಂಬ ರಶ್ ಇದೆ ಅಂತ ಹೇಳಿದ್ರು. ಆದರೂ ನೋಡೋಣ ಹೋಗೋಣ ಅಂತ ಹೊರಟ್ವಿ. ಫ್ರೆಂಡ್ಸ್, ಬಸ್ ಹತ್ತೋಣ ಅಂತ ಹೋದ್ವಿ, ಫುಲ್ ಬಸ್ಸೆಲ್ಲ ರಶ್ ಆಗಿತ್ತು. ನಾವು ವಾಪಸ್ ಬಂದ್ವಿ, ಬಸ್ಸಿಗೆ ಹೋಗೋಕ್ಕಾಗಲಿಲ್ಲ ನಮಗೆ. ನಮ್ಮ ಮಾವ ಮತ್ತು ನನ್ನ ಮಗ ಇಬ್ಬರು ನೀವಿಲ್ಲೇ ನಿಂತಿರಿ, ಆಟೋ ತೊಗೊಂಬರ್ತೀವಿ, ಆಟೋದಲ್ಲೇ ಹೋಗೋಣ ಅಂತ ಹೇಳಿ ಹೋದರು. ಫ್ರೆಂಡ್ಸ್, ಆಟೋದಲ್ಲೇ ಹೊರಟ್ವಿ.
ಅಲ್ಲಿ ಎಲ್ಲರೂ ಆಟೋದಲ್ಲೇ ಹೋಗ್ತಿದ್ರು, ಅಷ್ಟೊಂದು ದೂರ ಅಂತ ಹೇಳಿದ್ರು. ನಮ್ಮ ಮಾವ ಇಲ್ಲ, ನಾನು ಹೋಗಿ ಬರ್ತೀನಿ ನಿಧಾನಕ್ಕೆ ಅಂತ ಹೇಳಿ ಹೇಳಿದ್ರು. ಹಾಗಾಗಿ ನಾವು ಆಟೋದಲ್ಲೇ ಹೋದ್ವಿ ಫ್ರೆಂಡ್ಸ್. ಅದು ಉಜಿರೆಯಿಂದ ಒಂದು ಹತ್ತು ಕಿಲೋಮೀಟ್ರ್ ಆಗುತ್ತೆ ಅಂತ ಹೇಳಿದ್ರು ಸೂರ್ಯನಾರಾಯಣ ಟೆಂಪಲ್. ಅದಕ್ಕೆ ನಮ್ಮ ಮಾವ ಸರಿ ನಿಧಾನಕ್ಕೆ ಹೋಗಿ ಬರೋಣ ಬನ್ನಿ, ಏನು ತೊಂದರೆ ಇಲ್ಲ ಅಂತ ಹೇಳಿದ್ರು ಫ್ರೆಂಡ್ಸ್. ಘಾಟಿಲಿ ಒಂದು ದೇವಸ್ಥಾನ ಸಿಗುತ್ತೆ, ಅಣ್ಣಪ್ಪ ಸ್ವಾಮಿ ಟೆಂಪಲ್ ಅಂತ. ನಾವು ಅಲ್ಲಿ ಗಾಡಿ ನಿಲ್ಲಿಸಿ ಪೂಜೆ ಎಲ್ಲ ಮುಗಿಸ್ಕೊಂಡು ದರ್ಶನ ಮಾಡ್ಕೊಂಡು ಸೀದಾ ಸೂರ್ಯನಾರಾಯಣ ಟೆಂಪಲ್ಗೆ ಹೊರಟ್ವಿ.
ಫ್ರೆಂಡ್ಸ್, ನಾವಿವಾಗ ಸೂರ್ಯ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಸೂರ್ಯನಾರಾಯಣ ಟೆಂಪಲ್ ಇದು ಉಜಿರೆ ಹತ್ರ ಇದೆ. ಬನ್ನಿ ಹೋಗೋಣ, ದರ್ಶನ ಮಾಡ್ಕೊಂಡು ಬರೋಣ.
ಫ್ರೆಂಡ್ಸ್, ನೋಡ್ತಾ ಇರ್ಬೋದು ನೀವು ದೇವಸ್ಥಾನ ಎಷ್ಟು ಚೆನ್ನಾಗಿದೆ ಅಂತ. ಫ್ರೆಂಡ್ಸ್, ನಾನು ಇಲ್ಲಿಗೆ ಫಸ್ಟ್ ಟೈಮ್ ಬಂದಿರೋದು. ಫ್ರೆಂಡ್ಸ್, ನೀವು ಒಂದ್ಸಲ ಧರ್ಮಸ್ಥಳಕ್ಕೆ ಬಂದರೆ ಉಜಿರೆಯಿಂದ ಒಳಗಡೆ ಲೆಫ್ಟಲ್ಲಿ ಒಂದು ಹತ್ತು ಕಿಲೋಮೀಟ್ರ್ ಆಗುತ್ತೆ. ಫ್ರೆಂಡ್ಸ್, ನೀವು ಇಲ್ಲಿಗೆ ಒಂದ್ಸಲ ಬಂದೋಗಿ. ದೇವಸ್ಥಾನ ಮಾತ್ರ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನಾನು ಯಾವಾಗಲೂ ಹೋಗಿರಲಿಲ್ಲ, ಹಾಗಾಗಿ ನಾನು ನಮ್ಮ ಅತ್ತೆ, ನಮ್ಮ ಮಾವ ಹಾಗೆ ನಮ್ಮಮ್ಮ ಎಲ್ಲರೂ ಹೊರಟ್ವಿ. ಬನ್ನಿ ಫ್ರೆಂಡ್ಸ್, ನೋಡೋಣ.
ಫ್ರೆಂಡ್ಸ್, ಒಳಗಡೆ ಫೋಟೋ ಅಲೌ ಇಲ್ಲ, ಹಾಗಾಗಿ ನಾನು ಹೀಗೆ ತೋರಿಸ್ತಾ ಇದ್ದೀನಿ ನೋಡಿ, ಹೊರಗಡೆನೆ ತೋರಿಸ್ತಾ ಇದ್ದೀನಿ.
ಫ್ರೆಂಡ್ಸ್, ನಾವು ಅಲ್ಲಿ ದರ್ಶನ ಮುಗಿಸ್ಕೊಂಡು ರಾಮನ ಮಂದಿರಕ್ಕೆ ಬಂದ್ವಿ. ಫ್ರೆಂಡ್ಸ್, ನಾನು ಅವಾಗ ಒಂದ್ಸಲ ಹೋಗಿದ್ದೆ ರಾಮ ಮಂದಿರಕ್ಕೆ, ಆವಾಗ ಇಷ್ಟು ಚೆನ್ನಾಗಿ ಮಾಡಿರಲಿಲ್ಲ ಫ್ರೆಂಡ್ಸ್. ಇವಾಗ ರಾಮ ಮಂದಿರ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ನೀವು ಒಂದ್ಸಲ ಹೋಗಿ ಬನ್ನಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಹಾಗೆ ದರ್ಶನ ಎಲ್ಲ ಮುಗಿಸ್ಕೊಂಡು ನಾವು ಹೋಟೆಲಿಗೆ ಹೋಗಿ ಊಟ ಎಲ್ಲ ಮಾಡ್ಕೊಂಡು ಚಿಕ್ಕಮಂಗ್ಳೂರಿಗೆ ರಿಟರ್ನ್ ಬಂದ್ವಿ ಫ್ರೆಂಡ್ಸ್. ನೋಡ್ತಾ ಇರ್ಬೋದು, ನಾವು ಆಟೋದಲ್ಲೇ ಬಂದ್ವಿ, ತುಂಬ ಎಂಜಾಯ್ ಮಾಡ್ಕೊಂಡು ಬಂದ್ವಿ, ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ನಮಗೆ ಕಾರಲ್ಲೆಲ್ಲ ಹೋದರೆ ವಾಮಿಟ್ ಆಗುತ್ತೆ, ಆಟೋದಲ್ಲೇ ಏನೋ ಒಂಥರ ಚೆನ್ನಾಗಿತ್ತು ಫ್ರೆಂಡ್ಸ್ ಹೋಗಿ ಬರೋಕ್ಕೆ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ.